ಈ ಬೇರನ್ನು ಕಲ್ ಮೇಲೆ ಅರ್ಧ ಲಿಂಬೆ ಹಣ್ಣನ್ನು ಕಲ್ ಮೇಲೆ ಹಿಂಡ್ಕೊಂಡು ಈ ಬೇರನ್ನು ಉಜ್ಜಬೇಕು.
ಹ್ಞೂ ಹಾಂ ಹ್ಞೂ
ಉಜ್ಜ ನಂತರ ಪೇಸ್ಟ್ ಬರ್ತದೆ.
ಹ್ಞೂ
ಆ ಪೇಸ್ಟು ಕೈಲಿಟ್ಕೊಂಡು ನಾಲಿಗೆ ತಿಕ್ಕಿ ಕ್ಲೀನ್ ಮಾಡಬೇಕು. ಪಾರ್ಶ್ವವಾಯು ಮತ್ತು ಜಾಯಿಂಟ್ಸ್ ಪೇನಿಗೆ ಹೊರತುಪಡಿಸಿ ಮತ್ತು ಬೇರೆ ಕಾಯಿಲೆಗೆ ಔಷಧ ಕೊಡುವಂಥ ಈ ವಿಧಾನ ಇಲ್ಲಾಗಿತ್ತು.
ಹ್ಞೂ
ಆದರೆ ಈಗ ಪಾರ್ಶ್ವವಾಯುಗೆ ನಾವು ಕೊಡ್ತಾ ಇರುವಂಥ ಔಷಧ ಸ್ವಲ್ಪ ಲವಂಗ, ಮೆಣಸಿನಕಾಳೆಲ್ಲ ತುಂಬ ಹೀಟ್ ಇದರಿಂದ ಕೆಲವ್ರಿಗೆ ಪೈಲ್ಸ್ ತೊಂದರೆ ಇದ್ದವರಿಗೆ ಆ ಔಷಧ ತೊಗೊಳ್ಲಿಕ್ಕೆ ಆಗ್ತಾ ಇದ್ದಿಲ್ಲ. ತುಂಬ ಬಲವಾಗಿ ತಿಕ್ಕಿ ಕೂಡ ಹಚ್ಚಬಾರ್ದು. ಇದು ಆಯಿಲ್ ಇರುತ್ತೆ. ಇದು ಹಚ್ಚುವ ಕ್ವಾಂಟಿಟಿ ತುಂಬ ಕಡಿಮೆ ಪ್ರಮಾಣದಲ್ಲಿ, ಮೈ ತಂಪಾಗುವಷ್ಟು ಹಚ್ಚಬಾರ್ದು. ಬಟ್ಟೆ ಹಾಕಿದ್ರೆ ಬಟ್ಟೆ ರಾಡಿ ಆಗಬಾರ್ದು. ಮೈಯಲ್ಲಿ ಆರೋಗುವಷ್ಟು ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡ್ಬೋದು. ಇಲ್ಲ ಒಂದು ಗಂಟೆನ ಎಷ್ಟು ಅನುಕೂಲ ಆಗ್ತದೆ ಅಷ್ಟೊತ್ತಿಗೆ ಸ್ನಾನ ಮಾಡ್ಬೋದು.
ಈಗ ರವಿ ಬೆಳಗೆರೆ ಅವರಿಗೆ ಆರೋಗ್ಯದಲ್ಲಿ ಏರುಪೇರಾಗಿ ಅವರು ಕೂಡ ಇಲ್ಲೇ ಚಿಕಿತ್ಸೆ ಪಡೆದಿದ್ರಂತೆ.
ಮತ್ತು ಹಾಂ ಹಾಂ ಹೌದು,
ಏನಾಗಿತ್ತು ರವಿ ಬೆಳಗೆರೆ ಅವರಿಗೆ?
ಅವರಿಗೆ ಸ್ಟ್ರೋಕ್ ಆಗಿತ್ತು. ಅವರಿಗೆ ಸ್ಮೋಕಿಂಗಿಂದ ಸ್ಟ್ರೋಕ್ ಆಗಿತ್ತು. ಹೆವಿ ಸ್ಮೋಕ್ ಮಾಡ್ತಾಯಿದ್ರು.
ಚೈನ್ ಸ್ಮೋಕರ್ ಅವರು.
ಹೌದು ಹೌದು
ಅವರು ನಿಮ್ಮ ಹತ್ರನೇ
ಹೌದು. ಇಲ್ಲಿ ಇಲ್ಲೇ ಇದ್ದರು.
ಚಿಕಿತ್ಸೆ ಪಡೆದಿದ್ರು
ನಮ್ಮಲ್ಲೇ ಒಂದು ಹದಿನೈದು ದಿವಸ ಇಲ್ಲೇ ಅಡ್ಮಿಟ್ ಆಗಿದ್ದರು.
ಯಾವಾಗ? ಬಹುಶಃ
ನನಗೆ ಡೇಟು ಸರ್ ಗೊತ್ತಿಲ್ಲ ಸರ್, ಅಂದಾಜು ಒಂದು ಹತ್ತು ವರ್ಷ ಮೇಲಾಯಿತು, ಹತ್ತು ಹದಿನೈದು ವರ್ಷ ಅದು ಆಸ್ಪಾಸ್ನಲ್ಲಿ.
ಒಂದೊಂದು ಹತ್ತು ವರ್ಷ ಆಯಿತಾ ಈಗ? ಅತಿಯಾಗದೆ ಧೂಮಪಾನ ಮಾಡಿದ ಕಾರಣ ಅವರಿಗೆ ಪಾರ್ಶ್ವವಾಯು ಆಗಿತ್ತು.
ಹಾಂ ಹೌದು ಹೌದು ಹೌದು
ಈಗ ಅದು ಬಿಟ್ಟರೆ ಈಗ ನಮ್ಮ ರಾಜ್ಯದಲ್ಲಿ ತೆಗೆದುಕೊಂಡ್ರೆ ಸರ್, ಈಗ ದೇವೇಗೌಡರಿಗೂ ನೀವು ಟ್ರೀಟ್ಮೆಂಟ್ ಮಾಡಿದ್ರಿ, ಹೇಳಿ ಏನಾಯಿತು ಅವರಿಗೆ?
ಹೌದು. ಮೊಣ ಮೊಣಕಾಲು ನೋವಿಗೆ ಟ್ರೀಟ್ಮೆಂಟ್ ಮಾಡಿದ್ದೆ. ಹೌದು ಸರ್. ಅವರಿಗೆ ಮೊಣಕಾಲು ನೋವು ಈಗ ತುಂಬ ದಿನಗಳಲ್ಲಿ ಇತ್ತು. ಕೊನೆಗೆ ನಮ್ಮದು ಕುಡಿಲಿಕ್ಕೆ ಔಷಧ ಮತ್ತು ಇದು ನಮ್ಮ ಗಣಪತಿ ಗೌಡ್ರ ಮುಖಾಂತರ ನಾವು ಅಲ್ಲಿ ತಗೊಂಡೋಗಿದ್ವಿ. ಕೊನೆಗೆ ಅವರು ಕುಡಿಲಿಕ್ಕೆ ನಮ್ಮ ಹಳೆಯವರು ಡಾಕ್ಟ್ರ್ ಇದ್ದಾರೆ, ಅವರು ಯಾವುದೇ ಹೊಟ್ಟೆಗೆ ಏನು ತಗೊಳ್ಳೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಹೊರಗಡೆಯಿಂದ ಅಪ್ಲೈ ಮಾಡಲಿಕ್ಕೆ ನಾವು ಆಯಿಲ್ ಬೇಕಾದ್ರೆ ಕೊಟ್ಟು ಸರಿ ಮಾಡಿ ಅಂತ ಹೇಳಿದರು. ಹಾಗಾಗಿ ಆಯಿಲನ್ನು ನಾವು ಕೊಟ್ಟು ಇದು ಮಾಡಿದ್ದು.
ಆಮೇಲೆ ಅಲ್ಲೇ ತಗೊಂಡೋಗಿ ಅವರು ಚಿಕಿತ್ಸೆಯನ್ನು ಪಡ್ಕೊಂಡ್ರು.
ಅಲ್ಲೇ ಕೊಟ್ಟು ಹೌದು ಮಾಡಿದ್ರು. ಹೌದು ಸರ್.
ಇಲ್ಲಿ ಇರಲಿಲ್ಲ ಅವರು, ಇಲ್ಲಿ ಬರಲಿಲ್ಲ.
ಇಲ್ಲಿ ಇಲ್ಲಿ ಬರಲಿಲ್ಲ ಅವರು. ಅಲ್ಲಿ ನಾವೇ ಅಲ್ಲಿಂದ ಕರ್ಕೊಂಡು ಹೋಗಿದ್ದು ಗಣಪತಿ.
ಈಗ ಇಷ್ಟು ಜನರನ್ನು ಹೊರತುಪಡಿಸಿ ಗೌಡ್ರೆ, ಮತ್ತಾರು ಒಬ್ಬ ಒಂದು ಒಬ್ಬ ಸಾರ್ವಜನಿಕವಾಗಿ ಗುರುತಿಸ್ಕೊಂಡೆ ಸಾಧನೆ ಮಾಡಿದಂಥ ವ್ಯಕ್ತಿ ನೀವು?
ಹೌದು.
ಮುಖ್ಯ ವೀರೇಂದ್ರ ಪಾಟೀಲ್ ಮುಖ್ಯ ಮುಖ್ಯಮಂತ್ರಿ.
ವೀರೇಂದ್ರ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಇದ್ದಾವಾಗ ಆವಾಗ ಅವ್ರದ್ದು ಬಲಗಡೆ ಸ್ಟ್ರೋಕು ತುಂಬ ಹೈ ಸ್ಟ್ರೋಕ್ ಆಗಿತ್ತು.
ಹಾಂ,
ಆವಾಗ ಮಾತು ನಿಂತೋಗಿತ್ತು, ಕೈ ಕಾಲೆಲ್ಲ ಚಲನೆ ನಿಂತೋಗಿತ್ತು. ಆವಾಗ ಅವರಿಗೆ ಎಂಬತ್ತ ಆರು ವರ್ಷ ಆ ಟೈಮ್ನಲ್ಲಿ, ಸ್ಟ್ರೋಕ್ ಆದ ಟೈಮ್ನಲ್ಲಿ. ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಲಿಕ್ಕಿಂತ ಮೊದಲೇ ಅವರಿದ್ದರು. ಆ ಥರ ಅವ್ರಿಗೆ ಸ್ಟ್ರೋಕ್ ಆದ ನಂತರ ಬಂಗಾರಪ್ಪನವ್ರಿಗೆ ಮುಖ್ಯಮಂತ್ರಿ ಆದರು. ಆವಾಗ ನಮಗೆ ಭಾಳಷ್ಟು ಪರಿಪರಿಯಾಗಿ ಕೇಳ್ಕೊಂಡಿದ್ರು, ಹೇಗಾದರೂ ಮಾಡಿ ನಮಗೂ ಒಂದು ಹದಿನೈದು ದಿವಸದಲ್ಲಿ ಕರೆಕ್ಟಾಗಿ ಆರಾಮ ಮಾಡಬೇಕಂತ, ಗ್ಯಾರಂಟಿ ಕೊಡಬೇಕಂತ ಇದ್ದರು. ನಮ್ಮ ಹತ್ರ ಗ್ಯಾರಂಟಿ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ವಿ. ಇಲ್ಲ, ನಾವು ಆವಾಗ ನಮ್ಮ ಮತ್ತೆಲ್ಲೋ ಏನೋ ಬೇರೆ ಕಡೆ ಟ್ರೀಟ್ಮೆಂಟ್ ಮಾಡಿದರು ಅವರು. ಕೊನೆಗೆ ಅದು ಏನು ಪ್ರಯೋಜನ ಬರಲಿಲ್ಲ ಅಂತ ಹೇಳಿ ನಮ್ಮದೇ ನಮ್ಮಲ್ಲೇ ಬಂದರು ಅವರು. ನಮ್ಮಲ್ಲಿ ಬಂದವಾಗ ಅವರಿಗೆ ಮಾತು ಕೈಕಾಲೆಲ್ಲ ನಿಂತೋಗಿದ್ರು. ನಮ್ಮಲ್ಲಿ ಒಂದು ಎರಡು ಮೂರು ದಿನ ಮೂರು ದಿವಸನೇ ಇದ್ದರು ಇಲ್ಲಿ. ಆವಾಗ ಇಲ್ಲಿ ಅವರ ವ್ಯವಸ್ಥೆ ನಾವು ಮಾಡಲಿಕ್ಕೆ ಕಷ್ಟ ಇತ್ತು ಅಂಥೇಳಿ ಅವರ ಸದಾಶಿವ ನಗರದಲ್ಲೇ ಅವ್ರ ಮನೆಯಲ್ಲೇ ಹೋಗಿ ಟ್ರೀಟ್ಮೆಂಟ್ ಮಾಡಿದ್ವಿ. ಆವಾಗ ಅವರು ಒಂದು ತಿಂಗಳಲ್ಲಿ ಕೈ ಬಿಟ್ಟು ನಡೆಯುವಂಥ, ಒಂದು ಕೋಲು ಹಿಡಿದು ನಡೆಯುವಂಥ ಮಟ್ಟಕ್ಕೆ ಬಂದರು. ಮಾತಾಡಲಿಕ್ಕೆ ಬಂತು ಆವಾಗ.
ನೀವೇ ಅಲ್ಲಿ ಇದ್ಕೊಂಡು ಟ್ರೀಟ್ಮೆಂಟ್ ಕೊಟ್ರೆ ಅವರು ಅವ್ರ ಮನೇಲೇ ಇದ್ರಿ?
ಹೌದು, ನಾನು ನಾನು ಹೌದು ಹೌದು ನಾನು ಒಂದು ಹೌದು ನಾನು ನಮ್ಮ ನಾವು ಒಂದು ಹತ್ತು ದಿವಸ ಇದ್ವಿ.
ಅವ್ರ ಮನೇಲೇ ಒಂದು ಎಷ್ಟು ಒಂದು ಹದಿನೈದು ದಿನ ಅಲ್ಲೇ ಇದ್ರಿ?
ಕೊನೆಗೆ ನಮ್ಮ ಅಸಿಸ್ಟೆಂಟ್ ಒಬ್ಬರು ಅಲ್ಲಿ ಬಿಟ್ಟು ಬಂದಿದ್ವಿ. ಹೌದು,
ಅವರಿಗೆ ಸಂಪೂರ್ಣವಾಗಿ ತುಂಬ ದೊಡ್ಡ ಮಟ್ಟದಲ್ಲಿ ಪಾರ್ಶ್ವವಾಯು ಪೀಡಿತರಾಗಿದ್ದರು ಅವರು.
ತುಂಬ ದೊಡ್ಡ ಮಟ್ಟದಲ್ಲಿ. ಹೌದು ಹೌದು. ಮತ್ತು ಆವಾಗ ಭಾಳ ಅವರ ಆರೋಗ್ಯದಲ್ಲೂ ತುಂಬ ಶುಗರು ಇದರಿಂದ ಮೈಯಲ್ಲೂ ಕೂಡ ತುಂಬ ಕೃಶ ಇದ್ದರು. ಹಾಗಾಗಿ ಅವರಿಗೆ ಆದರೂ ಕೂಡ ನಾವು ಕೋಲು ಹಿಡಿದು ನಡೆಯುವ ಮಟ್ಟಕ್ಕೆ ತಂದಿದ್ವಿ. ಅವ್ರ ಜೊತೆಗಿದ್ದ ಫೋಟೋನ ನೋಡಿರ್ಬೋದು ನೀವು.
ಹೌದು ಹೌದು.
ಹೌದು.
ಈಗ ಅವ ಮತ್ತೆ ಬೇರೆ ಯಾರ ವ್ಯಕ್ತಿ ಬಗ್ಗೆ ನೀವು ಹೇಳಿದ್ರಿ?
ಮತ್ತು ಈ ಇಸ್ಕಾನ್ ಟೆಂಪಲ್ ಅಂಥೇಳಿ ನಮಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲದರೂ ಕೂಡ ಅಲ್ಲಿಯ ಮುಖ್ಯ ಗುರೂಜಿಯೊಬ್ಬರು ಕತ್ ಕಲ್ಕತ್ತಾದಲ್ಲಿ ಇರುವಂಥ ಚಂಡಕ್ ಸ್ವಾಮೀಜಿ ಅಂಥೇಳಿ ಒಬ್ಬರಿದ್ದರು.
ಹೌದು. ಹಾಂ. ಹ್ಞೂ.
ಆವಾಗ ಅವ್ರಿಗೆ ಕೂಡ ಸ್ಟ್ರೋಕ್ ಆದಾಗ ಅದನ್ನು ನಾವು ಟ್ರೀಟ್ಮೆಂಟ್ ಮಾಡಿದ್ವಿ. ಅವರು ಕೂಡ ತುಂಬ ದೊಡ್ಡ ವ್ಯಕ್ತಿಗಳೇ.
ಗೌಡ್ರೆ, ಈಗ ದಲೈ ಲಾಮಾ ಅವರು ನಿಮ್ಮ ಇದು ಹಾಸ್ಪಿಟಲ್ ಆಸ್ಪ ಆಸ್ಪತ್ರೆಗೆ ಬಂದಿದ್ರಂತೆ,
ಹಾಂ, ಹೌದು.
ಯಾವ ಕಾರಣಕ್ಕೆ?
ಅಂದರೆ ಆವಾಗ ಇಲ್ಲಿ ಟಿಬೆಟಿಯನ್ ಒಬ್ಬ ಲಾಮಗಳು ಇಲ್ಲಿ ನಮ್ಮಲ್ಲಿ ಹಾಸ್ಪಿಟಲ್ಲಿ ಅಡ್ಮಿಟ್ ಇದ್ದರು.
ಹ್ಞೂ.
ಆವಾಗ ಅವರು ಮುಂಡಗೋಡಕ್ಕೆ ಗೋವಾದಿಂದ ಮುಂಡಗೋಡ ಹೋಗುವಾಗ ಅಲ್ಲಿ ಮುಂಡಗೋಡದಲ್ಲಿ ಇಲ್ಲ ಇಲ್ಲಿ ಟ್ರೀಟ್ಮೆಂಟಿಗೆ ಬಂದಿರೋ ಅಂತ ಹೇಳಿದ ಕೂಡಲೇ ಇಲ್ಲಿ ಬಂದು ಹಾಗೆ ನೋಡ್ಕೊಂಡು ಹೋಗಿದ್ರು, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗಿದ್ರು.
ನಮ್ಮ ಭಾರತ ದೇಶ ಹೊರತುಪಡಿಸಿ ವಿದೇಶಗಳಿಂದ ನಿಮಗೆ ಕರೆ ಬರ್ತದೆಯಾ?
ಹೌದು ಹೌದು, ಬರ್ತದೆ
ಅಂದರೆ ಸುಮಾರು ಒಂದು ಸರಿ ಸುಮಾರು ಎಷ್ಟು ದೇಶಗಳಿಂದ ನೀವು ಇಲ್ಲಿ ತನಕ ನೀವು ಶುಶ್ರೂಷೆ ಮಾಡಿದ್ದೀರಿ ಪಾರ್ಶ್ವವಾಯು ಪೀಡಿತರಿಗೆ? ವಿದೇಶಗಳಿಂದಲೂ ಇಲ್ಲಿ ಪಾರ್ಶ್ವವಾಯು ಪೀಡಿತರು ಬರ್ತಾರಾ ಇದು ಚಿಕಿತ್ಸೆಯನ್ನು ಪಡೀಲಿಕ್ಕೆ?
ಬರ್ತಾರೆ. ಹೌದು. ಈಗ ಅಂತ ಹೆಚ್ಚಿನ ಪಕ್ಷ
ಇಷ್ಟು ವರ್ಷಗಳಲ್ಲಿ ನಿಮ್ಮ ತಂದೆ ತಲೆಮಾರಿನಲ್ಲಿ ನೀವು ನೋಡ್ದಂಗೆ ಮತ್ತು ನಿಮ್ಮ ತಲೆಮಾರಲ್ಲಿ ನೋಡ್ದಂಗೆ ನೀವು ನೆನಪಿಸ್ಕೊಂಡು ಹೇಳೋದಿದ್ರೆ ಬಹುಮುಖ್ಯವಾಗಿ ಅವರು ಆ ಕಂಡಿ ಕಂಡೀಷನ್ ನೋಡಿದಾಗ, ಅವ್ರ ಸ್ಥಿತಿ ಸ್ಥಿತಿ ನೋಡಿದಾಗ ಹುಷಾರೇ ಆಗೋದಿಲ್ಲ.
ಈಗ ಸಹ
ಅಂಥವ್ರನ್ನ ನೀವು ಹುಷಾರು ಮಾಡಿದ ಪರಿಯನ್ನು ನೆನೆಸ್ಕೊಂಡ್ರೆ ಯಾರಿಗಾದರೂ ನೀವು?
ಹೌದು ಮಾಡಿದ್ದೇವೆ. ಒಂದು ಒಂದು ಸಾಮಾನ್ಯ ವರ್ಷದಲ್ಲಿ ಒಂದು ಮೂರರಿಂದ ನಾಲ್ಕು ಪೇಷಂಟು ವಿದೇಶಿ ಪೇಷಂಟ್ ಬರ್ತಾರೆ. ಮತ್ತು ನಮ್ಮ ದೇಶದವರೇ ವಿದೇಶದಲ್ಲಿದ್ದವರು ತುಂಬ ಬರ್ತಾರೆ.
ಓಹೋ.
ಈಗಲೂ ಕೂಡ ನಮ್ಮ ದೇಶದವರೇ ಒಂದು ವಿದೇಶದಲ್ಲಿದ್ದವರು ಒಬ್ಬರು ಅಡ್ಮಿಟ್ ಇದ್ದಾರೆ.
ಹಾಂ ಹಾಂ.
ಹಾಗೆ ತುಂಬ ಜನ ಇರ್ತಿದ್ದರು. ಆವಾಗ ನಾವು ಒಬ್ಬರು ಒಂದು ಪ್ರಿನ್ಸ್ ಅಂತ ಹೇಳಿ ತುಂಬ ಡ್ಯಾಮೇಜ್ ಇತ್ತು ಅವ್ರದ್ದು, ಕೈಕಾಲು ಪೂರ್ತಿ ನಿಂತೋಗಿತ್ತು. ಮತ್ತು ಅವರು ವಿದೇಶದವರ ಜೊತೆಗೆ ಇರುವವರು ಸ್ವಲ್ಪ ಕಡಿಮೆ, ಅವ್ರಿಗೆ ಇಂಡಿಪೆಂಡೆಂಟಾಗೆ ಇರುವುದು ಜಾಸ್ತಿ. ಅದೊಂದು ಸಮಸ್ಯೆ ಇತ್ತು. ಈಗ ಕೈಕಾಲು ಹೋದ ನಂತರ ಯಾರಾದರೂ ಹೆಲ್ಪ್ ಮಾಡಲೇಬೇಕಾಗ್ತದೆ. ಮನೆಯವರೇ ಸಪೋರ್ಟೇ ಇರ್ತಾ ಇದ್ದಿಲ್ಲ. ಆವಾಗ ಅದು ನಾವೇ ಅವರನ್ನು ಸ್ವಲ್ಪ ನೋಡಿಕೊಂಡು ಚೆನ್ನಾಗಿ ಮಾಡಿದ್ವಿ. ಮತ್ತೊಂದು ಜಾನ್ ಅಂತೇಳಿ ಒಬ್ಬರು ಇದ್ದರು, ಅವರು ಕೂಡ ಇವರು ಎಲ್ಲ ಒಬ್ಬರು ಇಟಾಲಿಯವರು, ಈ ಪ್ರಿನ್ಸ್ ಇಟಾಲಿಯವರು ಇಲ್ಲಿ ಬಂದಿದ್ದರು ಇಲ್ಲಿ ಬಂದಿದ್ದರು ಆಮೇಲೆ ಮತ್ತೊಬ್ಬರು ಇದರಿಂದ ಮತ್ತು ಯಾವುದೋ ಒಂದು ದೇಶದಿಂದ, ಇದು ಜರ್ಮನಿಯಿಂದ, ಅವರು ಫಾರೆಸ್ಟ್ ಆಫೀಸರ್ ಇದ್ದರು, ಜಾನ್ ಅಂಥೇಳಿ.
ಇಟಲಿಯಿಂದ ಇಲ್ಲಿ ಬಂದಿದ್ದಾರೆ, ಜರ್ಮನಿಯಿಂದ. ಹ್ಞೂ
ಅವರು ಕೂಡ ತೊಂದರೆ ಇತ್ತು. ಅವರು ಕೂಡ ಅವರು ಕೂಡ ನೋಡೋರು ಮನೇಲಿ ಯಾರಿಲ್ಲಾಗಿತ್ತು. ಒಂದು ಕೈ ಕಾಲು ಪೂರ್ತಿ ಹೋಗಿತ್ತು. ನಾವು ಪೂರ್ತಿ ಚೆನ್ನಾಗಿ ಮಾಡಿ ಅವರನ್ನು ರೆಡಿ ಮಾಡಿ ಕಳಿಸ್ಕೊಟ್ಟಿದ್ವಿ. ಹಾಗಾಗಿತ್ತು ಸರ್.
ಹ್ಞೂ ಹ್ಞೂ
ಹಾಗೆ ತುಂಬ ಜನ ವಿದೇಶದವರು ಇದ್ದರು, ಅವ್ರ ಜೊತೆ ಕೆಲವರು ಇರ್ತಿದ್ದರು. ಮತ್ತು ಅರಬ್ ಅರಬ್ ಕಂಟ್ರಿ, ಮತ್ತು ಇಲ್ಲಿ ಸ್ ಈಗ ಅಮಲ್ ಮಂಗ್ ಮಂಗೋಲಿಯಾ ಕಡೆಯಿಂದ ಜಾಸ್ತಿ ಬರ್ತಾರೆ.
ಜಾಸ್ತಿ ಬರ್ತದೆ.
ಮಂಗೋಲಿಯಿಂದ ಹೆಚ್ಚು ಹೇಳಿದ್ರೆ ಈ ಈ ಟಿಬೆಟಿಯನ್ ಜನ ಮಂಗೋಲಿಯಾದಲ್ಲಿ ಜಾಸ್ತಿ ಪೇಷಂಟ್ ಅನ್ನು ಕರ್ಕೊಂಬರ್ತಾರೆ. ಅವ್ರಿಗೆ ಮಂಗೋಲಿಯಾ ನನಗೆ ಹೆಂಗಂತ ಗೊತ್ತಿಲ್ಲ, ಆದರೆ ಮಂಗೋಲಿಯಾ ಕಡೆಯಿಂದ ಜಾಸ್ತಿ ಇಲ್ಲಿ ಪೇಷಂಟ್ ಬರ್ತಾಯಿದ್ದಾರೆ. ಮತ್ತು ಅಮೇರಿಕಾದಿಂದ ಬರ್ತಾರೆ, ನಮ್ಮ ಇಂಡಿಯಾದವರೇ ಭಾಳ ಜನ ಅಲ್ಲಿ ಇದ್ದಾರೆ, ಅವ್ರು ಹೇಳಿ ಬರ್ತಾಯಿದ್ದಾರೆ ಅಷ್ಟೇ.
ಗೌಡ್ರೆ, ಈಗ ನಿಮ್ಮ ಅನುಭವಕ್ಕೆ ಬಂದಿರೋ ಒಂದು ಪ್ರಶ್ನೆನ ಕೇಳ್ತೀನಿ ನಿಮಗೆ.
ಹ್ಞೂ
ಈಗ ಪಾರ್ಶ್ವವಾಯು ಪೀಡಿತರು ಜಾಸ್ತಿ ಆಗ್ತಿರೋದು ಯುವ ತಲೆಮಾರುಗಳಲ್ಲೇ ಅಂತ ಕೆಲವು ಪೇಪರ್ನಲ್ಲಿ ಓದಿದ್ದು, ಕೆಲವು ಬಲ್ಲ ಮಾಹಿತಿಗಳಿಂದ.
ಹಾಂ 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 ಅದಕ್ಕೆ ಅದು ಸ್ಮೋಕಿಂಗಿಂದ ಮತ್ತು ತಂಬಾಕಿಂದ ಜಾಸ್ತಿ ಬರ್ತಾಯಿದೆ.
ಬಹುಶಃ ಯಾಕೆ ಕಾರಣ ಇರಬಹುದು? ನೀವು ಯುವ ತಲೆಮಾರುಗಳಿಗೆ ಒಂದು ನಿಖರವಾಗಿ ಹೇಳೋದಿದ್ರೆ ಈ ಥರ ಮುಂದೆ ಭವಿಷ್ಯದಲ್ಲಿ ಎದುರಾಗಬಹುದು ಅಂತ ತೊಡಕುಗಳ ಬಗ್ಗೆ ಹೀಗೆ ಎಚ್ಚೆತ್ಕೊಳ್ಳೋ ಕ್ರಮ ನೀವು ಹೇಳೋದಾದರೆ ದಯಮಾಡಿ ಹೇಳಿ ಸರ್.
ಹೌದು ಸರ್, ಹೇಳಲೇಬೇಕಾಗಿದೆ ಸರ್. ಹೌದು, ಯಾಕಂದರೆ ತುಂಬ ಜನ ಈಗ ಒಳ್ಳೊಳ್ಳೆ ಸ್ಟಡಿ ಮಾಡುವಂಥ ವಿದ್ಯಾರ್ಥಿಗಳಿಗೆ ತುಂಬ ಸ್ಟ್ರೋಕ್ ಆದ್ದು ಸ್ಮೋಕಿಂಗು ಮತ್ತು ತಂಬಾಕಿಂದ ಬಂದದ್ದೇ ನಮ್ಮಲ್ಲಿ ಅಡ್ಮಿಟ್ ಇದ್ದವ್ರು ನಾವು ನೋಡಿದ್ದೇವೆ. ಅಂಥವ್ರಿಗೆ ಭಾಳ ಘಾಸಿ ಆಗ್ತದೆ. ಒಬ್ಬೊಬ್ಬರೇ ಹುಡುಗರು ಇರ್ತಾರೆ, ಅವ್ರಿಗೆ ಮನೇಲಿ ಗೊತ್ತಿಲ್ಲದಿದ್ದಂಗೆ ಈ ಥರ ಎಲ್ಲ ಅವರು ಬೆಳವಣಿಗೆ ಮಾಡಿಕೊಂಡು ಅವ್ರಿಗೆ ಆರೋಗ್ಯ ಸಮಸ್ಯೆ ಉಂಟಾದವಾಗ ಪೂರ್ತಿ ಅವರ ಕೈಕಾಲು ಹೋಗಿ ತುಂಬ ಕಷ್ಟದ ಸ್ಥಿತಿಗೆ ಬಂದುಬಿಡ್ತಾರೆ. ಹಾಸ್ಪಿಟಲಲ್ಲಿ ತುಂಬ ಟ್ರೀಟ್ಮೆಂಟ್ ಮಾಡಿ ಆಮೇಲೆ ಸರಿಯಾಗದೆ ನಮ್ಮಲ್ಲಿ ಅಡ್ಮಿಟ್ ಇದ್ದು ಸರಿ ಮಾಡಿದವರು ತುಂಬ ಜನ ಇದ್ದಾರೆ. ಹೀಗಾಗಿದೆ ಚಿಕ್ಕ ವಯಸ್ಸಿನವರೇ.
ಎಷ್ಟು ಸರಿ ಸುಮಾರು ವಯಸ್ಸು?
ವಯಸ್ಸು ಸಾಮಾನ್ಯ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಒಳಗಿನವರಿಗೆ ನಾನು ತುಂಬ ಜನ ಟ್ರೀಟ್ಮೆಂಟ್ ಹಾಂ ಹಾಂ ಸ್ಟ್ರೋಕ್ ಆಗಿದೆ.
ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಸ್ಟ್ರೋಕ್ ಆಗ್ತದೆ.
ಹೌದು, ಹಾಗಾಗಿದೆ. ಅವರು
ಆಮೇಲೆ ಚಿಕಿತ್ಸೆ ಪಡೆದ ನಂತರ ಅವ್ರು ಯಾವ ಥರ ಬದಲಾವಣೆ ಆಗಿದ್ರು?
ಪೂರ್ತಿ ಚೆನ್ನಾಗಾದವರು ತುಂಬ ಜನ ಇದ್ದಾರೆ.
ಹಾಂ,
ಪೂರ್ತಿ ನೂರಕ್ಕೆ ನೂರು ಚೆನ್ನಾಗಾದವರು ಇದ್ದಾರೆ. ಮತ್ತು ಕೆಲವ್ರದ್ದು ತುಂಬ ಕ್ರಿಟಿಕಲ್ ಇದ್ದವರು ಈಗಲೂ ಒಬ್ಬೊಬ್ಬರು ಅವರವ್ರ ಕೆಲಸ ಮಾಡುವಂಥ ಸ್ಥಿತಿಗೆ ಬಂದಿದ್ದಾರಷ್ಟೆ. ಈಗಲೂ ನಮ್ಮ ನಜರಿಗೆ ಕಾಣ್ತಾಯಿದೆ, ಅವ್ರ ಕೆಲಸ ಅವರು ಮಾಡುವ ಸ್ಥಿತಿಗೆ ಬಂದಿದ್ದಾರೆ. ಊಟ ಅವರೇ ಊಟ ಮಾಡ್ಕೋತಾರೆ, ಅವರೇ ಸ್ನಾನ ಮಾಡ್ಕೊಂಡು ಬರ್ತಾರೆ. ಆದರೆ ಪರ್ಫೆಕ್ಟಾಗಿ ಮೊದಲಂತಹ ನೂರು ನೂರು ಸರಿಯಾಗಿದ್ದವರು ಈಗಲೂ ನಾನು ನೋಡ್ತಾ ಇದ್ದೇನೆ. ಅವ್ರು ಮತ್ತು ಹೈ ಟ್ರೀಟ್ಮೆಂಟ್ ಎಲ್ಲ ಮುಗಿಸಿ ನಮ್ಮಲ್ಲಿ ಬಂದವಾಗ ಯಾವುದೇ ಸ್ಥಿತಿಯಲ್ಲಿ ಆಹಾರ ಊಟ ಮಾಡಲಿಕ್ಕಾಗದೆ ರೈಸ್ ಟ್ಯೂಬ್ನಲ್ಲಿ ಬಂದವರೇ ಇದ್ದರು. ಒಂದು ಎರಡು ಮೂರು ವರ್ಷ ಟ್ರೀಟ್ಮೆಂಟ್ ಮಾಡಿ ಮುಗಿದ ನಂತರ ಇಲ್ಲಿ ಬಂದವರು. ನಾವು ಈಗ ಅವರನ್ನು ಅವ್ರವ್ರ ಕೆಲಸ ಮಾಡೋ ಸ್ಥಿತಿಯಲ್ಲಿ ಈಗ ತಂದುಕೊಟ್ಟಿದ್ದೇವೆ ಅಷ್ಟೇ.
ಹ್ಞೂ ಹ್ಞೂ
ಈಗಲೂ ಕೂಡ ನೀವೊಂದು ಚೆನ್ನೈದು ಒಂದು ಪೇಷಂಟ್ ಇದ್ದಾರೆ, ಈಗ ತಮಿಳ್ನಾಡದೊಂದು ಹುಡುಗಿ ಇದೆ, ಅವಳಿಗೆ ಈಗ ಅಚಾನಕ್ ಆಗಿದ್ದು ಅದು ಆಗೋದು ಬಿ ಲೋ ಬಿ ಪಿಯಿಂದ ಹಾಗಿದೆ. ಈಗ ನೋಡ್ಬೋದು, ಅವ್ರಿಗೆ ಮೊದಲು ನಡಿಲಿಕ್ಕೆ ಆಗ್ತಾ ಇದ್ದಿಲ್ಲ, ಈಗ ಸ್ವಲ್ಪ ನಡೆಯುವ ಮಟ್ಟಕ್ಕೆ ಬಂದಿದ್ದಾರೆ.
ಹ್ಞೂ ಓಹೋ. ಅಲ್ಲ ಗೌಡ್ರೆ, ಯಾವುದೇ ದುಶ್ಚಟವಿಲ್ಲದಿದ್ದರೂ ಕೂಡ ಇದು ಸಂಭವಿಸ್ತದೆ ಅಂತ ಹೇಳ್ತಾರಲ್ಲ, ಅಂಥ ಒಂದು ಅಪರೂಪದ ಪ್ರಕರಣ ನೀವು ನೋಡ್ದಂಗೆ ಯಾವುದೇ ದುಶ್ಚಟ ಇರೋದಿಲ್ಲ ಒಂದು, ಮತ್ತು ಅವರು ಯಾವ ವಂಶ ಪಾರಂಪರ್ಯವಾಗಿಯೂ ಅದು ಬರೋದಿಲ್ಲ ನಂಬರ್ ಎರಡು, ಅದು ತಲೆ ತಲೆ ಇದು ಬರೋದಿಲ್ಲ, ಏನೋ ಹೆರಿಡಿಟ್ರಿಯಾಗಿ ಬರೋದಿಲ್ಲ.
ಹೌದೌದು, ಹಾಂ, ಹೌದು, ಇಲ್ಲ ಇಲ್ಲ, ಹೌದು ಹೌದು ಸರ್.
ಆದರೂ ಕೆಲವ್ರಿಗೆ ಆಗ್ಬಿಡ್ತದಲ್ಲ, ಅದು ಕಾರಣ ಏನು?
ಲೋ ಬಿ ಪಿಯಿಂದ. ಲೋ ಬಿ ಪಿ ಅಂದರೆ ಆಹಾರದ ತನ್ನಿಂತಾನೇ ಬಿ ಪಿ ಕಡಿಮೆ ಆಗಿರ್ತದೆ, ಮೈಯಲ್ಲಿ ಹಿಮೋಗ್ಲೋಬಿನ್ ಕೊರತೆ ಆಗಿರ್ತದೆ, ಆಗ ಬಂದುಬಿಡುತ್ತೆ, ಸೋಡಿಯಂ ಕಡಿಮೆ ಆಗಿರ್ತದೆ.
ಇದು ಈ ಥರ ಆಗ್ತದೆ ಅನ್ನೋದಕ್ಕೆ ಮುಂಚೆ ಏನಾದರೂ ಬ ದೇಹ ಒಂದು ಸಂದೇಶ ಕೊಡ್ತದೆಯಾ, ಮೆಸೇಜ್ ಕೊಡ್ತದೆ ಈ ಥರ ಆಗತ್ತೆ ಮುಂದೆ ಅನ್ನೋದಕ್ಕೆ?
ಸ್ವಲ್ಪ ಸುಸ್ತು ಆಗಿರ್ತದೆ ಕೆಲವರಿಗೆ, ಅದು ಅವರು ನೆಗ್ಲೆಕ್ಟ್ ಮಾಡ್ಕೊಂಡಿರ್ತಾರೆ.
ಹಾಂ.
ಆವಾಗ ಆವಾಗಲೇ ಅವರು ಚೆಕ್ ಮಾಡ್ಕೊಂಡಿದ್ದರೆ ರಕ್ತ ಯಾಕೆ ಈ ಥರ ಸುಸ್ತಾಗಿದೆ ಅಂತ ಚೆಕ್ ಮಾಡ್ಕೊಂಡಿದ್ದರೆ ಅವ್ರಿಗೆ ತಡಿಬೋದು. ಕೆಲವ್ರಿಗೆ ಅದು ಚಿಕ್ಕ ವಯಸ್ಸಲ್ಲೆಲ್ಲ ಏನೋ ಒಂದು ಸುಸ್ತಾಗಿರ್ಬೋದು ಅಂತ ಅವರು ನೆಗ್ಲೆಕ್ಟ್ ಮಾಡಿರ್ತಾರೆ, ಆವಾಗ ಸ್ಟ್ರೋಕ್ ಆಗಿರ್ತದೆ.
ಈಗ ಗೌಡ್ರೆ, ನಾನು ಕೆಲವೊಂದು ಕಂಡೀಷನ್ ನೋಡಿದ್ದೇನೆ.
ಹ್ಞೂ
ಇದಾದ ತಕ್ಷಣ, ಸ್ಟ್ರೋಕ್ ಆದ ತಕ್ಷಣ ಅವರಿಗೆ ಪಟ್ಟಂತ ತೆಂಗಿನಕಾಯಿ ಎಣ್ಣೆನ ಕುಡಿಸ್ಬಿಡ್ಬೇಕು ಅಂತಾರೆ.
ಹ್ಞೂ ಸರಿ, ಹೌದು, ಒಳ್ಳೆ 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 ರಿಸಲ್ಟ್ ಇದೆ.
ಅದ್ರ ಬಗ್ಗೆ ನೀವು ಹೇಳೋದಿದ್ರೆ ಬಹು ಬಹುಮುಖ್ಯವಾಗಿ ಈ ಎಷ್ಟೋ ಜನರಿಗೆ ಇದು ವಿಷಯ ಗೊತ್ತಿಲ್ಲ.
ಹೌದು ಹೌದೌದು
ಏನಾದರೂ ಸ್ಟ್ರೋಕ್ ಆದ ತಕ್ಷಣ ಅವರು ಬಾಯಿ ತಿರ್ಗೋಗ್ತದೆ, ಕೆಲವರು ಎಂಜಲ ಸುರಿಸ್ತಾರೆ, ಕೈ ಕಾಲು ಆಡೋದಿಲ್ಲ.
ಹೌದೌದು ಹೌದು
ಯಾಕೆ ತೆಂಗಿನ ಎಣ್ಣೆನ ಕುಡಿಸ್ಬೇಕು? ತೆಂಗಿನ ಎಣ್ಣೆ ಕುಡಿದ ತಕ್ಷಣ ಅವರು ಒಂದು ಯಥಾಸ್ಥಿತಿ ಬಂದು ತಲುಪ್ತಾರೆ ವಿಧಿ ಒಂದು ಎರಡು ಮೂರು ನಿಮಿಷದ ಒಳಗಡೆ.
ಹೌದು ಹೌದು, ತುಂಬ ಅನುಕೂಲ ಆಗ್ತದೆ.
ಇದು ನೀವು ಹೇಳಲೇಬೇಕಾದ ವಿಷಯ.
ಹೌದು, ಯಾಕಂದರೆ ನಾನು ತುಂಬ ಅವ್ರನ್ನ ನೋಡಿದ್ದೇವೆ. ತೆಂಗಿನ ಎಣ್ಣೆ ಕುಡಿಲಿಕ್ಕೆ ಕೊಟ್ಟಾಗ ಆವಾಗ ಸ್ವಲ್ಪ ಜಾಸ್ತಿ ಬಿ ಪಿ ಇದ್ದರೂ ಕೂಡ ತಕ್ಷಣ ಅವ್ರಿಗೆ ಮೋಷನ್ ಆಗಿ ಬಿ ಪಿ ಡೌನ್ ಆಗಿ ಒಂದು ಮಟ್ಟಕ್ಕೆ ಲೆವೆಲ್ ಆಗಿ ಸಾಕಷ್ಟು ಜನರಿಗೆ ಆರಾಮಾಗಿಬಿಡ್ತದೆ. ಆಯಿಲ್ ಇದರಿಂದ ಮೋಷನ್ ಆಗಿಬಿಡ್ತದೆ ಚೆನ್ನಾಗಿ, ಆವಾಗ ಬಿ ಪಿ ಹೆಚ್ಚಿದ್ದು ಕೂಡ ಡೌನ್ ಆಗಿಬಿಡ್ತದೆ.
ಹ್ಞೂ ಹಾಂ.
ಮತ್ತು ತಕ್ಷಣ ಒಂದು ಸ್ಟೇಜಿಗೆ ಕಂಟ್ರೋಲ್ ಬಂದುಬಿಡುತ್ತೆ,
ಅದು ಯಾವ ವಯಸ್ಸಿನ ಮಿತಿಯವರಿಗಾದ್ರೂ ತೆಂಗಿನ ಎಣ್ಣೆ ಕುಡಿದ ತಕ್ಷಣ.
ಏನು ನಡೀತದೆ. ಹೌದು, ಕುಡಿಯುವ ಆಹಾರ ಬಾಯಲ್ಲಿ ಕುಡಿಯುವ ಮಟ್ಟದಲ್ಲಿ ಇದ್ದ ಪೇಷಂಟಿಗಾದರೆ ಪರವಾಗಿಲ್ಲ.
ಹ್ಞೂ
ಕೆಲವರಿಗೆ ಒಂದೇ ಸಲ ಅನ್ಕಾನ್ಷಿಯಸ್ಸಿಗೆ ಹೋದವಾಗ ಕುಡಿಲಿಕ್ಕೆ ಆಗಲ್ಲ, ಆವಾಗ ಏನು ಮಾಡಲಿಕ್ಕೆ ಆಗೋದಿಲ್ಲ, ಹೆಂಗಾಗ್ಬಿಡ್ತದೆ.
ಹ್ಞೂ ಹ್ಞೂ ಓಹೋ ಹೋ ಹೋ. ಈಗ ಗೌಡ್ರೆ, ಈಗ ಅದು ಈಗ ಕೆಲವರಿಗೆ ತುಂಬ ಕೊನೆಯ ಫೈನಲ್ ಸ್ಟೇಜ್ ತಲುಪಿದ ತಕ್ಷಣ ಅವ್ರಿಗೆ ಮತ್ತೆ ರಿಕವರಿ ಮಾಡೋದು ಕಷ್ಟ ಅಂತ ಹೇಳ್ತಾರಲ್ಲ, ಬಹುಶಃ ನೀವು ಅದಕ್ಕೆ ಕಾರಣ ಹೇಳ್ತೀರಿ?
ಹೌದು ಹೌದು. ಇಲ್ಲ, ತ ಸಡನ್ನಾಗಿ ಈಗ ಒಂದು ಸ್ವಲ್ಪ ಸ್ಟ್ರೋಕ್ ಆದ ನಂತರ ಯಾವುದೇ ರೀತಿಯಲ್ಲಿ ತಕ್ಷಣವೇ ಒಂದು ಸ್ಥಿತಿಗೆ ಕೈಕಾಲು ನಿಂತು ಹೋಗಿಬಿಡ್ತದೆ ಒಬ್ಬೊಬ್ರದ್ದು. ಒಬ್ಬರು ಸ್ವಲ್ಪ ಮಟ್ಟಿಗಾದರೆ ಸ್ವಲ್ಪ ಮಟ್ಟಿಗೆ ಕೈಕಾಲು ಹೊಡ್ತಾ ಬಿದ್ದಿರ್ತದೆ, ಅದು ನಿಧಾನ ಬೆಳವಣಿಗೆ ಆಗೋದಿಲ್ಲ. ಒಂದು ಸಲ ಸ್ಟ್ರೋಕ್ ಆದ್ದು ಅಷ್ಟಕ್ಕೆ ನಿಂತಿರ್ತದೆ. ಈಗ ಹ್ಯಾಮ್ರೇಜ್ ಆಗಿದ್ದರೆ, ತಲೆಯಲ್ಲಿ ಬ್ಲೀಡಿಂಗ್ ಆಗಿದ್ದರೆ ಆವಾಗ ಕೋಮ ಸ್ಥಿತಿಗೆ ಹೋಗಿ ಮತ್ತೆ ಕ್ರಿಟಿಕಲ್ ಸ್ಥಿತಿಗೆ, ಆಕ್ಸಿಜನ್ ವೆಂಟಿಲೇಟರ್ಗೆ ಹೋಗುವಂಥ ಸ್ಥಿತಿಗೆ ಬಂದುಬಿಡುತ್ತೆ.
ಹಾಂ,
ಒಂದು ಸಾಮಾನ್ಯ ಮಟ್ಟಿಗೆ ಸ್ಟ್ರೋಕ್ ಆದವಾಗ ಆವಾಗ ವೆಂಟಿಲೇಟರ್ಗೆ ಹೋಗುವ ಅವಶ್ಯಕತೆ ಬರೋದಿಲ್ಲ. ಆವಾಗ ನೀವು ಹೇಳ್ದಂಗೆ ಕೊಬ್ಬರಿ ಎಣ್ಣೆ ಕೊಟ್ಟರು ಕೂಡ ನಾರ್ಮಲ್ ಸ್ಥಿತಿಗೆ ಬಂದುಬಿಡ್ತಾರೆ. ಈಗ ಹೈ ಸ್ಟ್ರೋಕ್ ಆಗಿದೆ, ಬ್ರೈನಲ್ಲಿ ತುಂಬ ಬ್ಲೀಡಿಂಗ್ ಆಗಿದೆ, ಆವಾಗ ಬಾಯಲ್ಲೇನೂ ಆಹಾರ ತಗೊಳ್ಳಿಕ್ಕೆ ಆಗೋದಿಲ್ಲ, ಆವಾಗ ಅದು ಕ್ರಿಟಿಕಲ್ ಹಂತಕ್ಕೆ ಹೋಗ್ತಾನೆ ಇರ್ತದೆ, ಜಾಸ್ತಿ ಆಗ್ತಾನೆ ಇರ್ತದೆ.
ಅವರು ಮತ್ತೆ ಬ ಸುಧಾರಣೆ ಆಗೋದು ಕಷ್ಟದ ಮಾತು.
ಅಂದರೆ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ಅದನ್ನು ಕಂಟ್ರೋಲ್ ಮಾಡಿ ಈಗ ಮಾಡ್ತಾರೆ. ಅದಕ್ಕೂ ಒಳ್ಳೆ ಮೆಡಿಕಲಲ್ಲಿ ಟ್ರೀಟ್ಮೆಂಟೇ ಮಾಡಬೇಕಾಗತ್ತೆ.
ಅಂಥ ಒಂದು ಪಾರ್ಶ್ವವಾಯು ಪೀಡಿತರನ್ನು ನೀವು ಚಿಕಿತ್ಸೆ ಶುಶ್ರೂಷೆ ಮಾಡಿದ್ದೀರಾ?
ಹೌದು, ಮಾಡ್ತೇವೆ. ಈಗ ನಮ್ಮಲ್ಲಿ ತಕ್ಷಣ ಕೆಲವರು ಅಂತ ಕ್ರಿಟಿಕಲ್ ಆದವರು ತಕ್ಷಣ ಬಂದುಬಿಡ್ತಾರೆ.
ಹ್ಞೂ
ಆವಾಗ ನಮ್ಮಲ್ಲಿ ಕೆಲವು ಫೋನ್ ಮಾಡಿದವಾಗ ನಾವು ಹೇಳ್ತೇವೆ, ಇಲ್ಲ ನೀವು ಹತ್ತಿರ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡೇ ಇದು ಮಾಡಬೇಕಂತ. ಆಹಾರ ತಗೊಳ್ಳಿಕ್ಕೆ ಆಗೋದಿಲ್ಲ ಅಂದ್ಕೊಂಡೆ ನೀವು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಕಂಟ್ ಕಂಟ್ರೋಲ್ ಮಾಡಿಕೊಂಡೇ ಬರಬೇಕಂತ. ಕೆಲವರು ಕೇಳೋದೇ ಇಲ್ಲ. ಆವಾಗ ಡಾಕ್ಟ್ರು ಈಗ ತುಂಬ ಕ್ರಿಟಿಕಲ್ ಇದೆ, ನೀವು ಬೇಗ ಸರಿ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಕೆಲವು ಯಾರು ಮಾತು ಕೇಳ್ಕೊಂಡಿರ್ತಾರೆ, ನಮ್ಮಲ್ಲಿ ತಕ್ಷಣ ವೆಹಿಕಲ್ ಮಾಡ್ಕೊಂಬಂದು ಆಂಬುಲೆನ್ಸ್ ಮಾಡ್ಕೊಂಬಂದುಬಿಡ್ತಾರೆ. ಆವಾಗ ವೆಂಟಿಲೇಟ್ರಿಗೆ ಹೋದವರನ್ನು ನಾವು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಆವಾಗ ನಾವು ಒಳ್ಳೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಒಂದು ನಾರ್ಮಲ್ ಸ್ಥಿತಿಗೆ ಉಸಿರಾಟಕ್ಕೆ ಬಂದ ನಂತರ ನಾವು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಆಹಾರನೇ ಉಸಿರಾಟನೇ ಮಾಡಲಿಕ್ಕೆ ಆಗದಿದ್ದವಾಗ ನಮ್ಮದು ಮಾಲೀಷ್ ಮಾಡಲಿಕ್ಕೆ, ಎಕ್ಸಸೈಸ್ ಮಾಡಲಿಕ್ಕೆಲ್ಲ ಆಗೋದಿಲ್ಲ.
ಹ್ಞೂ
ಹಿಂಗಾಗುತ್ತೆ.
ಓಹೋ ಹೋ.
ಅದಕ್ಕೆ ಆ ಮಟ್ಟಕ್ಕೆ ಈಗ ಒಳ್ಳೆ ಹಾಸ್ಪಿಟಲ್ಲೇ ತರ್ಬೋದು, ತಂದ ನಂತರ ನಾವು ಟ್ರೀಟ್ಮೆಂಟ್ ಮಾಡ್ತೇವೆ.
ಮಾಡ್ತೀರಿ.
ಹಾಂ, ಈಗ ಇದು ಆಯಿಲ್ ಇರ್ತದೆ, ಇದು ಚಿಕ್ಕ ಬಾಟಲ್ ಇರ್ತದೆ, ಮತ್ತು ದೊಡ್ಡ ಬಾಟಲ್ ಈಗ ಖಾಲಿ ಆಯಿತು, ಕೊಡ್ತೇನೆ.
ಹ್ಞೂ
ಆಮೇಲೆ ಇದು ಬೇರು, ಬೇರು ಅಂತ ಹೇಳಿದ್ರೆ ಈ ನಾಲಿಗೆ ದಪ್ಪಾಗಿದ್ದರೆ ಈ ಬೇರಿಂದ ಅರ್ಧ ಲಿಂಬೆಹಣ್ಣನ್ನು ಕಲ್ಲು ಮೇಲೆ ಹಿಂಡ್ಕೊಂಡು ಈ ಬೇರನ್ನು ಉಜ್ಜೋದು, ತಿಕ್ಕಿದರೆ ಪೇಸ್ಟ್ ಆಗ್ತದೆ.
ಹ್ಞೂ ಹ್ಞೂ
ಆ ಪೇಸ್ಟು ನಾಲಿಗೆ ತಿಕ್ಕಿ ಕ್ಲೀನ್ ಮಾಡಬೇಕು. ಆ ತಿಕ್ಕಿದ್ದು ಇವು ಇವೆಲ್ಲ ಬೇರು ಒಂದೇ ಮಾಡಲ್ ಬೇರೆ ಇರುತ್ತೆ. ಈ ಬೇರನ್ನು ಕಲ್ಲು ಮೇಲೆ ಅರ್ಧ ಲಿಂಬೆ ಹಣ್ಣನ್ನು ಕಲ್ಲು ಮೇಲೆ ಹಿಂಡ್ಕೊಂಡು ಈ ಬೇರನ್ನು ಉಜ್ಜಬೇಕು.
ಹ್ಞೂ ಹಾಂ ಹ್ಞೂ
ಉಜ್ಜ ನಂತರ ಪೇಸ್ಟ್ ಬರ್ತದೆ.
ಹ್ಞೂ
ಆ ಪೇಸ್ಟು ಕೈಲಿಟ್ಕೊಂಡು ನಾಲಿಗೆ ತಿಕ್ಕಿ ಕ್ಲೀನ್ ಮಾಡಬೇಕು.
ಅಂದರೆ ಗೌಡ್ರೆ, ಇದು ಆಹಾರ ಸೇವಿಸೋಕ್ಕಿಂತ ಮುಂಚೆ?
ಹಾಂ, ಬೆಳಗ್ಗೆ ಚಾ ತಿಂಡಿಕ್ಕಿಂತ ಮೊದಲೇ ನಾಲಿಗೆ ತಿಕ್ಕಿ ಸ್ವಚ್ಛ ಮಾಡಿಕೊಂಡ್ರೆ ಒಳ್ಳೆಯದು, ದಿನದಲ್ಲಿ ಒಂದು ಸಲ. ಈಗ ಅವ್ರು ಸ್ವತಂತ್ರವಾಗಿ ಅವರೇ ತಿಕ್ಕೊಂಡ್ರೆ ಒಳ್ಳೆಯದು. ಈಗ ಅವ್ರ ಹತ್ರ ತಿಕ್ಕೊಳ್ಳಿಕ್ಕೆ ಆಗಲಿಲ್ಲ ಆದರೆ ಇದನ್ನು ಈ ಉಜ್ಜಿದ್ದು ನಾವೇನು ಲಿಂಬೆ ಹುಳಿ ಹಿಂಡಿರ್ತೇವೆ, ಲಿಂಬೆಹಣ್ಣು ರಸ ಹಿಂಡಿರ್ತೇವೆ, ಆ ಲಿಂಬೆಹಣ್ಣಿನ ಸಿಪ್ಪೆಯಲ್ಲೇ ಈ ಔಷಧನ ತುಂಬಿಕೊಂಡು ನಾಲಿಗೆ ತಿಕ್ಕಿ ಹಚ್ಚಬೇಕು. ಇಲ್ಲಾಂದರೆ ಏನಾಗುತ್ತೆ, ಅವ್ರು ಕಚ್ಚಿ ಬಿಡುವ ಸಾಧ್ಯತೆ ಇರ್ತದೆ. ಪೇಷಂಟಿಗೆ ಕೆಲವ್ರಿಗೆ ಗೊತ್ತಿರೋದಿಲ್ಲ, ಬಾಯಲ್ಲಿ ಹಾಕಿಬಿಟ್ರೆ ಕೈ ಹಾಕಿಬಿಟ್ರೆ ಕಚ್ಚಿಬಿಡ್ತಾರೆ. ಹಾಗಾಗಿ ಆ ಲಿಂಬೆಹಣ್ಣನ್ನು ಹಿಂಡ್ಕೊಂಡು ಇರ್ತೀವಲ್ಲ, ಆ ಸಿಪ್ಪೆಗೆ ಔಷಧ ಹಚ್ಕೊಂಡು ನಾವು ತಿಕ್ಕಿ ಒತ್ತಾಕೋದು ಒಳ್ಳೆಯದು ಅಷ್ಟೆ.
ಹ್ಞೂ ಓಕೆ, ಬೇರೆ ಬಗ್ಗೆ ಹೇಳಿದ್ರಿ.
ಹೌದು, ತೈಲ ಅದು ಸುಮ್ಮನೆ ನಿಧಾನಕ್ಕೆ ಹಚ್ಚಬೇಕು, ತುಂಬ ರಾಡಿ ಮಾಡಿ ಹಚ್ಚಬಾರ್ದು.
ಈಗ ನಿಮ್ಮ ತೈಲದ ಬಗ್ಗೆ ಸರ್. ಹ್ಞೂ
ಮೈಯಲ್ಲಿ ಆರೋಗೋಷ್ಟೇ ಹಚ್ಚಬೇಕಾಗುತ್ತೆ. ತುಂಬ ಬಲವಾಗಿ ತಿಕ್ಕಿ ಕೂಡ ಹಚ್ಚಬಾರ್ದು. ಇದು ಆಯಿಲ್ ಇರುತ್ತೆ, ಇದು ಹಚ್ಚುವ ಕ್ವಾಂಟಿಟಿ ತುಂಬ ಕಡಿಮೆ ಪ್ರಮಾಣದಲ್ಲಿ, ಮೈ ತಂಪಾಗುವಷ್ಟು ಹಚ್ಚಬಾರ್ದು. ಬಟ್ಟೆ ಹಾಕಿದ್ರೆ ಬಟ್ಟೆ ರಾಡಿ ಆಗಬಾರ್ದು. ಮೈಯಲ್ಲಿ ಆರೋಗುವಷ್ಟು ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡ್ಬೋದು, ಇಲ್ಲ ಒಂದು ಗಂಟೆನ ಎಷ್ಟು ಅನುಕೂಲ ಆಗ್ತದೆ ಅಷ್ಟೊತ್ತಿಗೆ ಸ್ನಾನ ಮಾಡ್ಬೋದು.
ದಿನಕ್ಕೊಂದು ಬಾರಿ.
ದಿನಕ್ಕೆ ಎರಡು ಬಾರಿ, ಜಾಸ್ತಿ ತೊಂದರೆ ಇದ್ದವರು ಎರಡು ಸಲ ಹಚ್ಕೋಬೇಕಂತ ಇದೆ. ಮೈಯಲ್ಲಿ ಆರೋಗ್ಬಿಟ್ರೆ ಅದೇ ಮೈ ಮೇಲೆ ಸಂಜೆ ಒಂದು ನಾಲ್ಕು ಗಂಟೆ ಸುಮಾರು ಹಚ್ಕೊಂಡು ಮಾರನೇ ದಿವಸ ಬೆಳಗ್ಗೆ ಸ್ನಾನ ಮಾಡ್ಬೋದು.
ಹಾಂ
ಜಾಸ್ತಿ ಟೈಮ್ ಮೈಯಲ್ಲೇ ಇಟ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅಂದರೆ ಒಂದೇ ಟೈಮ್ ಹಚ್ಕೊಂಡು ಸ್ನಾನ ಮಾಡ್ಕೋಬೋದು ಅಷ್ಟೆ.
ಗೌಡ್ರೆ, ಈಗ ಮೊಣಕಾಲು ನೋವಿಗೆ ನೀವು ಬೇರೆ ಔಷಧಿಯನ್ನು ಕೊಡ್ತೀರಿ.
ಹಾಂ ಹೌದು.
ಆ ಮೊಣಕಾಲು ನೋವಿಗೆ ಯಾವ ಯಾವ ಔಷಧಿ?
ಈಗ ಮೊಣಕಾಲು ನೋವಿಗೆ ನಾವು ಒಂಥರ ಚಕ್ಕೆ ಥರದ ಔಷಧ ಕೊಡ್ತಾಯಿದ್ವಿ. ಅದು ಅರಿಲಿಕ್ಕೆ ತುಂಬ ಕಷ್ಟ ಈಗ, ಅರಿ ಅರಿಯೋ ಕಲ್ಲಿಲ್ಲ ಇಲ್ಲ ಅಂಥೇಳಿ ಈಗ ನಾವು ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಈಗ ಪೌಡ್ರ್ ಮಾಡೋ ಮಷಿನ್ ಬಂದಿದ್ದರಿಂದ ನಾವು ಆ ಬೇರನ್ನು ಪೌಡ್ರ್ ಮಾಡ್ಕೊಂಡಿದ್ದೇವೆ.
ಹ್ಞೂ
ಆ ಪೌಡ್ರನ್ನು ಒಂದೊಂದು ಸ್ಪೂನದ್ದು ಒಂದೊಂದು ಪ್ಯಾಕೆಟ್ ಮಾಡಿದ್ದೇವೆ. ಈ ಒಂದು ಪ್ಯಾಕೆಟನ್ನು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ರಾತ್ರಿ ಊಟದ ನಂತರ ಕುಡಿಬೇಕು, ಖಾಲಿ ಹೊಟ್ಟೆಯಲ್ಲಿ ಕುಡಿಬಾರ್ದು.
ಹ್ಞೂ
ಇದು ಪೂರ್ತಿ ಪೌಡ್ರ್ ಒಂದು ಸ್ಪೂನದ್ದು ಒಂದು ಪ್ಯಾಕೆಟ್ ಇರ್ತದೆ.
ಹಾಂ
ಈ ಒಂದು ಪ್ಯಾಕೆಟನ್ನು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ, ಅಂದರೆ ಒಂದು ನೂರೈವತ್ತು ಮಿಲಿಯಷ್ಟು ನೀರು, ಅದು ಒಂದು ಸ್ಪೂನದ್ದು ಪ್ಯಾಕೆಟ್ ಇದೆ.
ಹ್ಞೂ ಹ್ಞೂ
ಇದು ಸ್ವಲ್ಪ ನೀರಲ್ಲಿ ಪೂರ್ತಿ ಡೈಲ್ಯೂಟ್ ಆಗೋದಿಲ್ಲ, ನೀರಲ್ಲಿ ಮಿಕ್ಸ್ ಆಗ್ತದೆ, ಕುಡಿದ್ಬಿಟ್ರೆ ಆಯಿತು.
ಈಗ ಗೌಡ್ರೆ, ಔಷಧಿ ನೀವು ಹೇಳಿದ್ರಿ ನಿಮ್ಮ ಒಂದು ಚಿಕಿತ್ಸೆಯ ಬಗ್ಗೆ.
ಹೌದು ಸರ್, ಹೌದು ಸರ್.
ಇದನ್ನೆಲ್ಲ ಸ ನಾವು ತಗೊಂಡ್ಮೇಲೆ, ಈಗ ಪಾರ್ಶ್ವವಾಯು ಪೀಡಿತರಾಗಲಿ ಅಥವಾ ಯಾವುದೇ ಒಂದು ಸಮಸ್ಯೆ ಇರೋರಾಗಲಿ ತಗೊಂಡ್ರೆ ಅವರ ಪಥ್ಯ ಆಹಾರ ಕ್ರಮ ಯಾವ ರೀತಿಯಾಗಿರಬೇಕು?
ಹಾಂ, ಈಗ ಈ ಜಾಯಿಂಟ್ಸ್ ಪೇನಿಗೆ ಯಾವುದೇ ಪಥ್ಯ ಇಲ್ಲ, ಆಹಾರದಲ್ಲಿ ಯಾವುದೇ ಪಥ್ಯ ಇಲ್ಲ.
ಹ್ಞೂ
ಮತ್ತು ಅದಕ್ಕೆ ಸಪೋರ್ಟ್ ಆಗಬೇಕಂತ ಹೇಳಿದ್ರೆ ಕ್ಯಾಲ್ಸಿಯಂ ಯುಕ್ತ ಆಹಾರದ್ದು ಸ್ವಲ್ಪ ಜಾಸ್ತಿ ತಗೊಳ್ಳೋದು ಒಳ್ಳೆಯದು.
ಈಗ ಈ ಪ ಈ ಪಾರ್ಶ್ವವಾಯು ಪೀಡಿತರಿಗೆ ಸ್ಟ್ರೋಕ್ ಆದವರಿಗೆ?
ಸ್ಟ್ರೋಕ್ ಆದವರಿಗೂ ಪಥ್ಯದಲ್ಲಿ ಒಂದು ಬಾಳೆಹಣ್ಣಿಂದ ನಾಲಿಗೆ ದಪ್ಪ ಆಗ್ತದೆ ಅಂತ ಹೇಳಿ ಒಂದು, ಆಮೇಲೆ ತಂಬಾಕು ಮತ್ತು ಸ್ಮೋಕಿಂಗು ಈ ಪಥ್ಯ ಇದೆ.
ಹ್ಞೂ ಅದು ಮಾಡಲೇಬಾರ್ದು. ಈಗ ನಾನ್ ವೆಜ್ ತಿನ್ಬೋದಾ?
ಹೌದು ಹೌದು, ನಾನ್ ವೆಜ್ ತಿನ್ಬೋದು, ಅದಕ್ಕೇನು ತೊಂದರೆ ಇಲ್ಲ.
ನಾನ್ ವೆಜ್ ತಿನ್ಬೋದು, ತೊಂದರೆ ಇಲ್ಲ.
ಹೌದು, ಅಂದರೆ ಹಿಮೋಗ್ಲೋಬಿನ್ ಎಲ್ಲ ಕೊರತೆಯಾಗಿ ಆಗಿರ್ತದೆ, ಮೈಯಲ್ಲಿ ರಕ್ತದ ಕೊರತೆಯಾಗಿ ಆಗಿರ್ತದೆ. ಅವ್ರು ಏನೇನು ಫುಡ್ ತಗೋತಾರೆ ಅದು ಅವರಿಗೆ ಸೆಟ್ಟಾಗಿ ತಗೋಬೋದು. ಅದರಲ್ಲಿ ಏನು ಅವ್ರಿಗೇನು ತೊಂದರೆ ಇಲ್ಲ.
ನೋಡ್ರೆ, ಈಗ ಇಷ್ಟು ಹೊರತುಪಡಿಸಿ, ಈ ಪಾರ್ಶ್ವವಾಯು ಮೊಣಕಾಲನ್ನ ಹೊರತುಪಡಿಸಿ ಬೇರೆ ಮತ್ತು ಯಾವ್ಯಾವ ಒಂದು ಕಾಯಿಲೆಗಳಿಗೆ ನೀವು ಚಿಕಿತ್ಸೆ ನೀಡಿದ್ದಾಗಿದೆ?
ಹಾಂ ಹಾಂ ನಾವು ಈ ಪಾರ್ಶ್ವವಾಯು ಮತ್ತು ಜಾಯಿಂಟ್ಸ್ ಪೇನಿಗೆ ಹೊರತುಪಡಿಸಿ ಮತ್ತು ಬೇರೆ ಕಾಯಿಲೆಗೆ ಔಷಧ ಕೊಡುವಂಥ ಈ ವಿಧಾನ ಇಲ್ಲಾಗಿತ್ತು.
ಹಾಂ
ಆದರೆ ಈಗ ಪಾರ್ಶ್ವವಾಯುಗೆ ನಾವು ಕೊಡ್ತಾ ಇರುವಂಥ ಔಷಧ ಸ್ವಲ್ಪ ಲವಂಗ, ಮೆಣಸಿನಕಾಳು ಎಲ್ಲ ತುಂಬ ಹೀಟ್ ಇದರಿಂದ ಕೆಲವ್ರಿಗೆ ಪೈಲ್ಸ್ ತೊಂದರೆ ಇದ್ದವರಿಗೆ ಆ ಔಷಧ ತೊಗೊಳ್ಲಿಕ್ಕೆ ಆಗ್ತಾ ಇದ್ದಿಲ್ಲ.
ಹ್ಞೂ ಹಾಂ ಹಾಂ
ಆವಾಗ ಈ ಪೈಲ್ಸ್ ಇದ್ದವರಿಗೆ ಪೈಲ್ಸನ್ನು ಕಡಿಮೆ ಮಾಡಬೇಕಂತ ನಮ್ಮದು ಚಿಂತನೆ ಇತ್ತು. ಆವಾಗ ನಮ್ಮದು ನಮ್ಮದೇ ಆದ ಒಂದು ಔಷಧ ನಾವು ತಯಾರು ಮಾಡ್ಕೊಂಡಿದ್ದೇವೆ. ಆ ಔಷಧದಲ್ಲಿ ಪೈಲ್ಸ್ ಒಂದು ನಾಲ್ಕೇ ದಿವಸದಲ್ಲಿ ಕಂಟ್ರೋಲ್ ಬರ್ತದೆ. ಎಷ್ಟೇ ಜಾಸ್ತಿ ಪೈಲ್ಸಿಂದ ತೊಂದರೆ ಆಗಲಿ, ರಕ್ತ ಮೂಲವ್ಯಾಧಿ ಆಗಲಿ, ಮೊಳಕೆ ಮೂಲವ್ಯಾಧಿ ಆಗಲಿ, ನಾಲ್ಕೇ ದಿವಸದಲ್ಲಿ ಅದು ಕಂಟ್ರೋಲ್ ಆಗ್ತದೆ.
ಹ್ಞೂ
ಅದು ಕಂಟ್ರೋಲ್ ಆದ ನಂತರ ಈಗ ಅದು ಯಾವುದೇ ಪೈಲ್ಸ್ ಔಷಧಿಗೆ ನಾವು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಅದಕ್ಕೆ ಯಾವುದೇ ಪಥ್ಯ ಇಲ್ಲ, ಎಲ್ಲ ಆಹಾರ, ಎಲ್ಲ ಹೀಟ್ ಆಹಾರ ಏನು ತಿಂದರೂ ನಡೀತದೆ.
ಹ್ಞೂ ಹ್ಞೂ
ಮತ್ತು ಅದು ಪೈಲ್ಸು ಮತ್ತು ಪುನಃ ಮತ್ತೆ ಬಂದರೆ ಮತ್ತೊಂದು ನಾಲ್ಕು ದಿವಸ ತೊಗೊಂಡ್ಬಿಟ್ರೆ ಕಡಿಮೆ ಆಗಿಬಿಡುತ್ತೆ.
ಅದು ಯಾವ ರೀತಿಯಾದ ಔಷಧ ಗೌಡ್ರೆ? ಬ ಗೌಡ್ರೆ
ಅದು ಪೂರ್ತಿ ಪೌಡ್ರಿ ನೀರಲ್ಲಿ ಮಿಕ್ಸ್ ಮಾಡಿ ಕುಡಿದ್ರೆ ಆಯಿತು. ಬೆಳಗ್ಗೆ ಒಂದು ಅರ್ಧ ಸ್ಪೂನು, ಸಂಜೆ ಒಂದು ಅರ್ಧ ಸ್ಪೂನು. ಪೈಲ್ಸ್ ಅಂದರೆ ಮೊಳಕೆ ಮೂಲವ್ಯಾಧಿ ಆದರೂ ಕೂಡ, ಮೊಳಕೆ ಬಂದರೂ ಕೂಡ ನಾಲ್ಕೈದು ದಿವಸದಲ್ಲಿ ಕಂಟ್ರೋಲ್ ಬರ್ತದೆ. ಒಂದು ಹೆಚ್ಚಂದರೆ ಒಂದು ಆರು ಏಳು ದಿವಸ ಹೋಗ್ಬೋದು.
ಹ್ಞೂ
ಇಲ್ಲ ರಕ್ತ ಬೀಳೋದಾದರೂ ಒಂದು ಆರು ಏಳು ದಿವಸ ಹೋಗ್ಬೋದು.
ಹ್ಞೂ
ಆಮೇಲೆ ಔಷಧ ನಿಲ್ಲಿಸ್ಬಿಡೋದೆ.
ಹ್ಞೂ ಹ್ಞೂ.
ಆಮೇಲೆ ಮತ್ತೊಂದು ಹದಿನೈದು ದಿವಸದಲ್ಲಿ ಎಲ್ಲಾದರೂ ಮತ್ತೆ ಸ್ಟಾರ್ಟ್ ಆಯಿತು, ಮತ್ತೊಂದು ಎರಡು ಮೂರು ದಿನ ತಗೊಂಡ್ರೆ ಕಡಿಮೆ ಆಗ್ತದೆ. ಅದು ಅದು ಹಾಗೆ ಹೀಟ್ ಆದ ಕೂಡಲೇ ಪೈಲ್ಸ್ ಆಗ್ತಾ ಇರ್ತದೆ. ನಮ್ಮದು ಕಂಟಿನ್ಯೂ ಏನು ಹೋಗೋದಿಲ್ಲ, ಎಲ್ಲ ತೊಂದರೆ ಇದ್ದರೆ ತಗೊಳ್ಬೋದು ಅಷ್ಟೇ.